ತುಂಬಾ ಬೇಜಾರಾಗಿ ಇದನ್ನ ನಾಶನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಭಾರತಾಂಬೆಗೆ ಜಯವಾಗಲಿ, ಜಯವಾಗಲಿ, ನಮ್ಮ ಚೈನಾ ಐಟಮೇ ಬೇಡ ನಮ್ಗೆ, ಇದ್ದದ್ದು ಇಂಡಿಯಾದೇ ಸಾಕು, ನಮ್ಮ ಭಾರತ
ಜಯವಾಗಲಿ, ಜಯವಾಗಲಿ. ಮಾತೆಗೆ
ಜೈ,
ಭಾರತ ಮಾತೆಗೆ
ಜೈ. ಹೋಗಿ ಹೋಗಿ ಹೋಗಿ, ಹಾಕ ಹಾಕ, ಹೋಗು ಹೋಗು, ಒಂದೊಂದು ಹಾಕು.
ಒಟ್ಟಿಗೆ.
ಹಾಕಿ ಸರ್, ಹಾಕಿ ತುಳಿ ಸರ್, ಅದನ್ನು ಅಲ್ಲೇ ಹಾಕಿ ತುಳಿರಿ ಸರ್.
ಒಂದು ಚೈನಾ ಚೈನಾ ಬೇಡ ಬೇಡ ನಮ್ಗೆ, ಬೇಡ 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 ನಮ್ಗೆ.
ಇವೆಲ್ಲ ಏನು ಬೇಡ ನಮ್ಗೆ.
ಭಯೋತ್ಪಾದಕರನ್ನ
ಭಾರತೀಯರಿಗೆ ಆಪೋಸಿಟ್ ಬರ್ತೀರಾ?
ಇರೋದೇ ಸಾಕು ನಮ್ಗೆ, ನಮ್ ಇಂಡಿಯಾದ ಏನಿದೆ ಅದೇ ಸಾಕು ನಮ್ಗೆ.
ಪಾಕಿಸ್ತಾನದಲ್ಲಿ ಸಪೋರ್ಟ್
ನಮ್ ಇಂಡಿಯಾದವರಿಗೆ ನಾವು ಮೋಸ ಮಾಡ್ತೀರಾ, ಬೇಡವೇ ಬೇಡ ನಮ್ಗೆ.
ಭಯೋತ್ಪಾದಕರನ್ನ ಸಪೋರ್ಟ್ ಮಾಡ್ತಾ ಇರೋ ಚೀನಾಗೆ ಹೇಳಿ ಧಿಕ್ಕಾರ. ಭಯೋತ್ಪಾದನೆಯನ್ನ ಸಪೋರ್ಟ್ ಮಾಡ್ತಾ ಇರೋ ಚೀನಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಓಕೆನಾ?
ಭಾರತ ಮಾತೆಗೆ, ಭಾರತ ಮಾತೆಗೆ, ನಮ್ಮ ಹೆಮ್ಮೆಯ ಸೈನಿಕರಿಗೆ, ನಮ್ಮ ಹೆಮ್ಮೆಯ ಸೈನಿಕರಿಗೆ, ಭಾರತ ಮಾತೆಗೆ. ಈ ದಿನ ನಿಜವಾಗ್ಲೂ ನಮಗೆ ದುಃಖಕರವಾದಂತಹ ದಿನ. ಏನು ನಮ್ಮ 27 ಜನ ಭಾರತೀಯ ನಾಗರಿಕರನ್ನ ಕಳ್ಕೊಂಡಿದ್ದೀವಿ. ದುಷ್ಟ ಪಾಕಿಸ್ತಾನ, ಹೇಡಿ ಪಾಕಿಸ್ತಾನ ಸೈನಿಕರ ವೇಷದಲ್ಲಿ ಬಂದು, ನಾವು ಅವರು ಉಗ್ರರ ರೂಪದಲ್ಲಿ ಬಂದಿದ್ರೆ ನಮ್ಮ ಸೈನಿಕರು ಅವರನ್ನ ಎಲ್ಲಿ ಮಟ್ಟ ಹಾಕ್ಬೇಕು ಅಲ್ಲಿ ಆಗ್ತಾ ಇತ್ತು. ಏನು ಹೇಡಿಗಳ ರೀತಿ ನಮ್ಮ ಸೈನ್ಯದ ವೇಷಗಳಲ್ಲಿ ಬಂದು ನಮ್ಮ 27 ಜನ ಭಾರತೀಯರನ್ನ ಏನವರು ಇವತ್ತು ಕೊಂದುಬಿಟ್ಟು ಹೋಗಿದ್ದಾರೆ. ಈ ಒಂದು ವಿಷಯವನ್ನ ಖಂಡಿಸಿ ಇಡೀ ಭಾರತದಾದ್ಯಂತ ಜನಾಕ್ರೋಶ ಭುಗಿಲೆದ್ದಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಹೆಮ್ಮೆಯ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಒಂದು ತೀರ್ಮಾನವನ್ನ ಮಾಡಿ ಅವರಿಗೆ ಭಯ ಹುಟ್ಟಿಸುವಂತ ವಾತಾವರಣವನ್ನ ಗಡಿಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಮತ್ತೊಂದು ಖುಷಿಯ ವಿಚಾರ, ಈ ದಿನ ಯಾವ ರೀತಿ ನಾವು ನಿಮ್ಮ ಆಜ್ಞೆಗಾಗಿ ಕಾಯುತ್ತಿದ್ದೇವೆ ಅಂತ ಹೇಳ್ಬಿಟ್ಟು ಸೈನ್ಯಾಧಿಕಾರಿಗಳು ಕೇಳಿದಾಗ, ನನ್ನ ಆಜ್ಞೆಗೋಸ್ಕರ ನೀವು ಕಾಯ್ಬೇಡಿ, ಏನ್ ನಿಮ್ಮ ಸ್ವಂತ ನಿರ್ಧಾರ ಏನಿದೆಯೋ ತಗೊಂಡು ನೀವು ಮುನ್ನುಗ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ಕೇಂದ್ರ ಸರ್ಕಾರ ಅವರಿಗೆ ಅನುಮತಿಯನ್ನು ಕೂಡ ಕೊಡಲಾಗಿದೆ. ನಮಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅದೇ ರೀತಿ ನಾನು ನಮ್ಮ ಭಾರತೀಯರಲ್ಲಿ ಒಂದು ಮುಖ್ಯವಾದ ಒಂದು ವಿಷಯವನ್ನ ನಾನು ಬೇಡ್ಕೊಂತೀನಿ. ನಾವಲ್ಲಿ ಹೋಗಿ ಯುದ್ಧ ಮಾಡಕ್ ಆಗ್ದಿರ ಇದ್ರೂ ಪರವಾಗಿಲ್ಲ, ನಮ್ಮ ಕೈಲಾದ್ರೆ ನಮ್ಮ ಸೈನ್ಯಕ್ಕೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಇವತ್ತು ಒಂದೇ ಒಂದು ವಿಷಯ, ಅವರು ಪಾಕಿಸ್ತಾನ ಸರ್ಕಾರ ಆಗ್ಲಿ, ಅವರ ಸೈನ್ಯದ ವಿರುದ್ಧವಾಗಿ ಆಗ್ಲಿ ಒಂದೇ ಒಂದು ಹೇಳಿಕೆ ಕೊಡ್ತಾ ಇಲ್ಲ ಅಲ್ಲಿ ಪಾಕಿಸ್ತಾನದಲ್ಲಿ. ಆದ್ರೆ ನಮ್ಮ ದುರ್ದೈವ, ನಮ್ಮ ದುರದೃಷ್ಟ, ಇವತ್ತು ನಮ್ಮ ಸರ್ಕಾರ ಹಾಗೂ ನಮ್ಮ ಸೈನ್ಯದ ವಿರುದ್ಧವಾಗಿ ಅನೇಕ ಜನರು ವಿವಿಧ ವಿವಿಧ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಇಲ್ಲಿಗೆ ಬಂದ್ ಮಾಡಿ ನಮ್ಮ ಸೈನ್ಯಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಅದೇ ರೀತಿ ಏನು ಇವತ್ತು ಪಾಕಿಸ್ತಾನದ ಬೆಂಬಲವಾಗಿ ನಿಂತ್ಕೊಂಡಿರುವಂತಹ ಚೈನಾನ ಅವ್ರ ಮೇಲೆ ನಾವು ಯುದ್ಧ ಮಾಡೋದು ಬೇಡ. ನಾವು ಯುದ್ಧ ಮಾಡುವಂತ ಅವಶ್ಯಕತೆನೂ ಇಲ್ಲ. ಯಾವ ರೀತಿ ನಾವು ಯುದ್ಧ ಮಾಡ್ಬೇಕು ಅಂದ್ರೆ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಇವತ್ತು ಯುದ್ಧ ಮಾಡ್ಬೋದು ಅವ್ರ ಮೇಲೆ. ಯಾವ ರೀತಿ ಅಂತಂದ್ರೆ, ಈಗ ನೀವು ನೋಡ್ತಾ ಇದ್ದೀರಾ, ನಮ್ಮ ಎಲ್ಲರೂ ಕೈಯಲ್ಲಿ ಚೈನಾದ ಏನು ಒಂದು ವಸ್ತುಗಳಿದಾವೆ. ಇವೆಲ್ಲ ಚೈನಾದಲ್ಲಿ ತಯಾರಾಗಿ ಭಾರತಕ್ಕೆ ಬಂದಿರೋದು. ನಮ್ಮ ಭಾರತೀಯರು ಹಾಕುವಂತ ಭಿಕ್ಷೆಯಲ್ಲಿ ಬದುಕ್ತಾ ಇರೋ ಚೈನಾಗೆ ಅಷ್ಟು ಸೊಕ್ಕಿರ್ಬೇಕಾದ್ರೆ ನಮ್ಮ ಭಾರತೀಯರಿಗೆ ಅವ್ರನ್ನ ಸಾಕ್ತಾ ಇರುವಂತ ನಮ್ಗೆ ಎಷ್ಟು ಸೊಕ್ಕಿರ್ಬೇಕು ಅನ್ನೋದನ್ನ ನಾವು ಇವತ್ತು ನಿರೂಪಿಸ್ಕೊಳ್ಳುವಂತ ಸಮಯ ಬಂದಿದೆ. ದಯವಿಟ್ಟು ಎಲ್ಲ ಭಾರತೀಯರು ಚೈನಾದ ವಸ್ತುಗಳನ್ನ ನಾವು ಮುಳಬಾಗ್ಲಿಂದಾನೇ ಪ್ರಾರಂಭ ಮಾಡೋಣ. ಚೈನಾದ ವಸ್ತುಗಳನ್ನ ಇವತ್ತಿನಿಂದಾನೇ ತ್ಯಜಿಸೋಣ. ತ್ಯಜಿಸ್ಬಿಟ್ಟು ಆ ಚೈನಾಗೆ ಬುದ್ಧಿ ಕಲಿಸುವಂತ ಕಾರ್ಯಕ್ರಮ ನಾವು ಇಲ್ಲಿಂದ ಹಮ್ಮಿಕೋಬೇಕು ಅಂತೇಳಿ ಹೇಳ್ತಾ, ನಮ್ಮ ಏನು ಪಹಲ್ಗಾಮ್ನಲ್ಲಿ ನಮ್ಮ 27 ಜನ ನಮ್ಮ ಭಾರತೀಯರನ್ನ ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಚೈನಾದ ಒಂದು ವಸ್ತುಗಳನ್ನ ಬಹಿಷ್ಕಾರ ಮಾಡುವುದರ ಮುಖಾಂತರ ಅವರಿಗೆ ನಮ್ಮ ಪಹಲ್ಗಾಮ್ ಏನು ಸಾವನ್ನಪ್ಪಿದ್ದಾರೆ, ಅವರಿಗೆ ನಾವು ಆತ್ಮಕ್ಕೆ ಶಾಂತಿ ಕೊಡುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತಿಂದ ನಾನು ಒಂದು ನಿರ್ಧಾರ ಮಾಡ್ತಿದ್ದೇನೆ. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯ ಪದಾಧಿಕಾರಿಗಳೆಲ್ಲ ಸೇರ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಚೈನಾದ ವಸ್ತುಗಳನ್ನ ಬಳಸೋದಿಲ್ಲ ಅಂತ ಹೇಳ್ತಾ ಪ್ರತಿಜ್ಞೆಯನ್ನ ಮಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಎಲ್ಲ ನಮ್ಮ ಮುಳಬಾಗಿಲಿನ ತಾಲೂಕಿನ ಜನತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಮುಳಬಾಗಿಲು ತಾಲೂಕು ಘಟಕ ವತಿಯಿಂದ ಇವತ್ತೇನು ಮೊನ್ನೆ ತಾನೇ ನಮ್ಮ ಪಹಲ್ಗಾಮ್ ನಲ್ಲಿ ನಡೆದಂಥ ದುರಂತದ ವಿಚಾರವಾಗಿ ಈಗೇನು ವಿಶ್ವದ ಎಲ್ಲ ರಾಷ್ಟ್ರಗಳು ನಮ್ಮ ಭಾರತದ ಕಡೆಗೆ ನಿಂತರೆ ಒಂದೇ ಒಂದು ರಾಷ್ಟ್ರ, ಅದುವೇ ಚೈನಾ. ಅದು ನಮ್ಮ ಬದ್ಧ ವೈರಿ. ಮೊದಲಿನಿಂದಲೂ ಅದು ನಮ್ಮನ್ನ ಮಟ್ಟ ಹಾಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾದು ನೋಡ್ತಾ ಇದೆ. ಆ ಒಂದು ರಾಷ್ಟ್ರ ಮಾತ್ರ ನಮ್ಮ ಭಯೋತ್ಪಾದಕರ ಒಂದು ರಾಷ್ಟ್ರಕ್ಕೆ, ಭಯೋತ್ಪಾದನೆಯನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಒಂದು ರಾಷ್ಟ್ರಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಮೂಡಲ ಬಾಗಿಲು ಮುಳಬಾಗಿಲಿನಲ್ಲಿ ಏನೇ ಒಂದು ಸಮಸ್ಯೆ ಬಂದ್ರೂ ಇಲ್ಲಿಂದನೇ ನಾವು ಪ್ರಾರಂಭ ಮಾಡ್ತೀವಿ. ಇದೂನು ಇಲ್ಲಿಂದನೇ ಪ್ರಾರಂಭ ಆಗ್ತಾ ಇದೆ. ಇದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಇವತ್ತಿಂದ ಏನು ಚೈನಾ ವಸ್ತುಗಳು ಏನ್ ಬರ್ತಾ ಇದೆ, ಅದನ್ನ ನಮ್ಮ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಡ್ತೇವೆ. ಏನ್ ಆ ಕಡೆಯಿಂದ ಚೈನಾ ರಫ್ತು ಮಾಡುತ್ತೆ, ಅದನ್ನ ನಿಲ್ಲಿಸ್ಬೇಕು ಅಂತೇಳಿ. ಬಂದ್ರೂನು ನಮ್ಮ ಎಲ್ಲ ಸಾರ್ವಜನಿಕರು, ಎಲ್ಲ ನಮ್ಮ ಕನ್ನಡಿಗರು, ಎಲ್ಲ ದೇಶದ ಪ್ರತಿಯೊಬ್ಬ ಪ್ರಜೆಯು ಅದನ್ನ ಬಾಯ್ಕಾಟ್ ಮಾಡೋ ಮುಖಾಂತರ ಚೈನಾ ವಸ್ತುಗಳನ್ನ ನಿರ್ಬಂಧ ಹೇರಿ ಅದನ್ನ ಉಪಯೋಗ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾ, ಇವತ್ತು ಇಲ್ಲಿಂದಾನೇ ನಮ್ಮ ಮೂಡಲಬಾಗಿಲಿಂದ ನಾವೊಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೀವಿ. ಎಲ್ಲರೂ ದಯವಿಟ್ಟು ಎಲ್ಲ ರಾಜಕೀಯ ಪಕ್ಷ ಭೇದ, ಜಾತಿ, ಮತ ಎಲ್ಲ ಮರೆತು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ನಾವು ಇಲ್ಲಿಂದಾನೇ ಅವ್ರಿಗೊಂದು ಯುದ್ಧ, ಈಗ ಅವ್ರೇನ್ ನಮ್ಮ ಗಡಿಯಲ್ಲಿ ನಮ್ಮ ಸೈನಿಕರು ಯುದ್ಧ ಮಾಡಕ್ ಸಿದ್ಧರಾಗಿದ್ದಾರೆ, ನಾವು ಇಲ್ಲಿದ್ದುಕೊಂಡೇ ಅವ್ರಿಗೆ ಸಪೋರ್ಟಿವ್ ಆಗಿ, ಅವ್ರಿಗೆ ಬೆಂಬಲವಾಗಿ ಇಲ್ಲಿಂದಾನೇ ನಾವು ಸ್ಟಾರ್ಟ್ ಮಾಡೋಣ. ಏನು ಚೈನಾ ವಸ್ತುಗಳೇನಿದೆ, ಇವತ್ತಿಂದಾನೇ ಅದನ್ನ ಬಹಿಷ್ಕಾರ ಮಾಡಿ, ಇವತ್ತೇ ನಾವು ಇನ್ನು ಮುಂದೆ ಚೈನಾ ವಸ್ತುಗಳನ್ನು ಬಳಸೋದಿಲ್ಲ ಅಂತ ಹೇಳ್ತಾ, ನಮ್ಮ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ, ತಮ್ಮಲ್ಲಿ ಮನವಿ ಮುಖಾಂತರ ಮನವಿ ಮಾಡ್ತಾ, ಮತ್ತೆ ಏನು ಪಹಲ್ಗಾಮಲ್ಲಿ ನಮ್ಮ ಸಾರ್ವಜನಿಕರನ್ನ ಏನು ಕಳ್ಕೊಂಡಿದ್ದೀವಿ, ಅವ್ರಿಗೆ, ಅವರ ಒಂದು ಕುಟುಂಬಗಳಿಗೆ ಧೈರ್ಯವನ್ನ, ಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ದೇವ್ರು ಮಾಡ್ಲಿ ಅಂತ ಪ್ರಾರ್ಥಿಸ್ತಾ, ಇವತ್ತಿಂದ ನಾವು ಇಲ್ಲಿ ಯಾವುದೇ ಚೈನಾ ವಸ್ತುಗಳನ್ನ ಉಪಯೋಗ ಮಾಡೋದಿಲ್ಲ ಅಂತ ಹೇಳಿ ಇಲ್ಲಿಂದ ಬಹಿಷ್ಕಾರವನ್ನ ಹಾಕ್ತಾ ಇದ್ದೀವಿ.
ತಾಯಿ ಭಾರತಾಂಬೆಗೆ ಜೈ! ತಾಯಿ ಭಾರತಾಂಬೆಗೆ ಜೈ! ಎಲ್ರಿಗೂ ನಮಸ್ಕಾರ. ಏನು ಮೊನ್ನೆ ತಾನೇ ನಾವು ನಮ್ಮ ಪಹಲ್ಗಾಮ್ ಗಡಿ ಭಾಗದಲ್ಲಿ ನಮ್ಮ ಭಾರತೀಯ ಸಾರ್ವಜನಿಕ ಪ್ರವಾಸಿಗರನ್ನ ಕಳೆದುಕೊಂಡಿರ್ತಕ್ಕಂಥ ದುರ್ಘಟನೆ, ಅದಕ್ಕೆ ಸಂಬಂಧಪಟ್ಟಂಗೆ ಈ ಪಾಕಿಸ್ತಾನ ಅಂತಕ್ಕಂಥ ನಮ್ಮ ಮೊದಲಿನಿಂದ ಈ ಶತ್ರು ರಾಷ್ಟ್ರ ಅಂತ ಹೇಳ್ಬಿಟ್ಟು ಏನ್ ಬಿಂಬಿಸ್ಕೊಂಡಿದೆ, ಈ ಒಂದು ನಮ್ಮ ಶತ್ರು ರಾಷ್ಟ್ರ, ಇವರು ಯಾವತ್ತೂ ನೇರವಾಗಿ ಭಾರತೀಯರನ್ನಾಗ್ಲಿ ಭಾರತೀಯ ಸೇನೆಯನ್ನಾಗ್ಲಿ ಎದುರ್ಕೊಳ್ಳೋಕೆ ತಾಕತ್ತಿಲ್ಲದೆ ಈ ಭಯೋತ್ಪಾದಕರನ್ನ ಮುಂದೆ ಬಿಟ್ಟು ಹಿಂಬದಿಯಿಂದ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಬಹುಶಃ ಎಲ್ಲ ನಮ್ಮ ದೇಶಗಳಲ್ಲೂ, ವಿವಿಧ ದೇಶಗಳಲ್ಲೂ ಈ ವಿಸ್ತರಣವಾದ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೆಳೆಸ್ಕೊಂಡಿರ್ತಕ್ಕಂಥ ದೇಶ ಯಾವ್ದಾದ್ರು ಇದ್ರೆ ಅದು ಪಾಕಿಸ್ತಾನ. ಈ ವಿಸ್ತರಣವಾದ ಯಾರಿಗೂ ಒಳ್ಳೇದಲ್ಲ. ವಿಸ್ತರಣವಾದವನ್ನ ಯಾವಾಗ ಮುಂದುವರ್ಸ್ಕೊಂಡು ಅದನ್ನ ಬೆಳೆಸ್ಕೊಂಡು ಹೋಗ್ತಾರೋ ಆವಾಗ ದೇಶಗಳಲ್ಲಿ ಇಂಥ ಒಂದು ಕೃತ್ಯಗಳು ನಡೆಯೋದಕ್ಕೆ ಅವಕಾಶ ಇರ್ತದೆ. ಮೇಲಾಗಿ ಪಾಕಿಸ್ತಾನಿಗರಿಗೆ, ಪಾಕಿಸ್ತಾನಿ ಸೈನಿಕರು ಇರ್ಬೋದು, ಪಾಕಿಸ್ತಾನಿ ರಾಜಕಾರಣಿಗಳಿರ್ಬೋದು, ಅವ್ರು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳನ್ನ ನಾವು ಗಮನಿಸ್ತಾ ಬರ್ತಾ ಇದ್ದೀವಿ. ಈ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಈ ಜನ್ಮದಲ್ಲಂತೂ ಬುದ್ಧಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಅನ್ಕೊಳ್ತೀನಿ. ಏನು ಒಂದು ಧರ್ಮವನ್ನು ಆಧರಿಸಿ ಇವರು ನಮ್ಮ ಮೇಲೆ ಈ ಕೃತ್ಯಗಳನ್ನ ನಡೆಸ್ಕೊಂಡು ಬರ್ತಾ ಇದಾರೆ. ಇದು ಯಾವುದೇ ದೇಶಕ್ಕೂ ಒಳ್ಳೇದಲ್ಲ, ತುಂಬಾ ಮಾರಕ ಆಗಿದೆ. ಅದರ ಜೊತೆಗೆ ಈ ಭಯೋತ್ಪಾದನೆಯನ್ನ ಯಾವುದೇ ದೇಶ ಬೆಂಬಲಿಸೋದಿಲ್ಲ. ಇದನ್ನ ಬೆಂಬಲಿಸ್ತಾ ಇರತಕ್ಕಂತ ಏಕೈಕ ಒಂದೇ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ಈಗ ಚೀನಾ ಅಂತ ನಾವು ಅನ್ಕೋಬಹುದು. ಯಾಕೆ ಅಂತಂದ್ರೆ ಭಯೋತ್ಪಾದನೆಯನ್ನು ಬೆಂಬಲಿಸಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ಈಗ ಚೀನಾ ರಾಷ್ಟ್ರ. ಈ ಚೀನಾ ರಾಷ್ಟ್ರ ಭಾರತದಿಂದ ಸರಿಸುಮಾರು ಏನಿಲ್ಲ ಅಂತಂದ್ರು 1,36,000 ಕೋಟಿ ರೂಪಾಯಿಗಳ ವಹಿವಾಟನ್ನು ನಮ್ಮ ಭಾರತದಿಂದ ನಡೆಸ್ತಾ ಇರ್ತದೆ. ಹಾಗಾಗಿ ರಾಜತಾಂತ್ರಿಕವಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕೇಂದ್ರ ಸರ್ಕಾರ ರಾಜತಾಂತ್ರಿಕವಾಗಿ ಯಾವುದೇ ಒಂದು ನಿರ್ಧಾರಗಳನ್ನ ಕೈಗೊಂಡ್ರು ಕೂಡ ಅದು ನಮ್ಮ ಭಾರತಕ್ಕೆ ತುಂಬಾ ಅಸ್ತ್ರವಾಗಿ ಪ್ರಯೋಗಿಸ್ತದೆ. ಅದರ ಜೊತೆಗೆ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳ್ಬಿಟ್ಟು ನಾವು ಇವತ್ತಿನಿಂದ ಈ ಚೈನಾದ ವಸ್ತುಗಳನ್ನ ನಾವೆಲ್ಲ ಸಾರ್ವಜನಿಕರು ಸೇರ್ಕೊಂಡು ಅದನ್ನೆಲ್ಲ ನಾವು ಧಿಕ್ಕರಿಸಬೇಕು. ಅದನ್ನ ಉಪಯೋಗ ಮಾಡೋದನ್ನ ನಾವು ಈಗಲೇ ಕೈ ಬಿಡಬೇಕು. ಯಾವ ರೀತಿ ಅಂತಂದ್ರೆ ಅದಕ್ಕೆ ಈ ಚೈನಾಗೆ ಸಂಬಂಧಪಟ್ಟಿದ್ದ ಕೆಲವು ಎಲೆಕ್ಟ್ರಾನಿಕ್ ಡಿವೈಸಸ್ ಮತ್ತು ಈ ಮಕ್ಕಳು ಉಪಯೋಗಿಸ್ತಾ ಇರತಕ್ಕಂಥ ಆಟಿಕೆ ವಸ್ತುಗಳು ಬಹಳ ಕಡಿಮೆ ಬೆಲೆಗೆ ನಮ್ಗೆ ಸಿಗ್ತದೆ ಅಂತ ಹೇಳ್ಬಿಟ್ಟು ನಾವು ಅದರ ವ್ಯಾಮೋಹಕ್ಕೆ ಒಳಗಾಗ್ತಾ ಇದೀವಿ. ದಯವಿಟ್ಟು ಒಂದಷ್ಟು ಬೆಲೆ ಜಾಸ್ತಿ ಆದ್ರೂ ಕೂಡ ಭಾರತದಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ಭಾರತದ ವಸ್ತುಗಳನ್ನ ಖರೀದಿಸಬೇಕು. ನಾವೆಲ್ಲ ಸೇರಿ ಚೈನಾ ಒಂದು ವಸ್ತುಗಳನ್ನ ಈಗಿನಿಂದಲೇ ಅದನ್ನ ಕೈ ಬಿಡೋಣ ಅಂತ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನ ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೋಲೋ ಭಾರತ್ ಮಾತಾ ಕಿ ಏನು ಈ ಒಂದು ನಾನು ಮುಳಬಾಗಲ್ ತಾಲೂಕಿನ ಗ್ರಾಮ ತಿಪ್ಪದೊಡ್ಡಿ ಗ್ರಾಮ ವಾಸ್ತವ.
ಜೈ.
ಏನು ನಾನು ಈ ಒಂದು ಚೈನಾ ಪೀಸನ್ನ ಮನೆಗೆ ತಂದಿದ್ದೆ. ಏನು ಅತಿ ಕಡಿಮೆ ಬೆಲೆ ಅಂತ ತಂದೆ, ರೇಟು ಅಂತ ತಂದಿದ್ದೆ. ನನಗೆ ಈ ಒಂದು ಪೆಹಲ್ಗಾಮ್ನಲ್ಲಿ ನಡೆದಿರುವಂಥ ಈ ದುರ್ಘಟನೆಗೆ ತುಂಬ ಬೇಜಾರಾಗಿ ಏನೋ ಒಂದು ಈ ಟಿವಿಯನ್ನ ನಿಮ್ಮ ಎದುರುಗಡೆ ಅವ್ರು ನೋಡ್ಲಿ ಅಂತ ನಿಮ್ಮ ಎದುರುಗಡೆ ಎಷ್ಟೇ ಕಾಸ್ಟ್ಲಿ ಅದು ತಂದ್ರೂ ನಿಮ್ಮ ಎದುರುಗಡೆ ಇದನ್ನ ಶಿಥಿಲಗೊಂಡು ನನಗೆ ಈ ಚೈನಾ ಐಟಮೇ ಬೇಡ ಅಂತ ಹೇಳ್ಬಿಟ್ಟು ಬೇಜಾರಾಗಿ ಮನಸ್ಫೂರ್ತಿ ಬೇಜಾರಾಗಿ ತಂದಿದ್ದೀನಿ. ನಿಮ್ಮ ಎದುರುಗಡೆ ಇದನ್ನ ನಾಶನ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ದಯವಿಟ್ಟು ಎಷ್ಟೇ ದುಡ್ಡು ತಂದ್ರೂ ನನ್ಗೆ ಬೇಜಾರಾಗ್ಬಿಟ್ಟಿದೆ. ಇವಾಗ ಸತ್ತಿರುವಂತ ನಮ್ಮ ಇಂಡಿಯನ್ ಏನ್ ಭಾರತೀಯರಿದ್ದಾರೋ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೆ ಏನು ನಮ್ಮ ಈ ಒಂದು ಪೆಹಲ್ಗಾಮ್ನಲ್ಲಿ ನಡೆದಿರುವಂತ ದುರ್ಘಟನೆಗೆ ಒಳಗಾಗಿರುವಂತ ಎಲ್ಲ ಒಂದು ಆ ಒಂದು ಕುಟುಂಬಸ್ಥರಿಗೆ, ಸಂತ್ರಸ್ತರಿಗೆ ಆ ಭಗವಂತ ಆ ದುಃಖ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಆ ಭಗವಂತನ ಆಶಿಸ್ತಾ ಇದ್ದೀವಿ. ಜೈ ಭಾರತಾಂಬೆ.
ಜೈ. ಇದೆ.